ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದೂಗಳಿಗೆ ಅತ್ಯಂತ ಶುಭಕರ ದಿನಗಳಲ್ಲಿ ಹಾಗೆ ಹಬ್ಬಗಳಲ್ಲಿ ಒಂದಾಗಿರುವ ನವರಾತ್ರಿ ಇನ್ನೇನು ಆರಂಭಗೊಳ್ಳುತ್ತಿದೆ. ನವರಾತ್ರಿಯಲ್ಲಿ ಹಿಂದೂ ಸಮುದಾಯ ಸತತ ಒಂಬತ್ತು ದಿನಗಳ ಕಾಲ ಆಧ್ಯಾತ್ಮಿಕವಾಗಿ ಹಬ್ಬ ಆಚರಿಸುವುದು ನೋಡಬಹುದು. ಹಾಗೆ ಒಂಬತ್ತು ದಿನಗಳ ಕಾಲ ಅದ್ಧೂರಿಯಾಗಿ ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಅದರಲ್ಲೂ ಕೊನೆಯ ದಿನ ಅಂದರೆ ಒಂಬತ್ತನೇ ದಿನ ಬಹುತೇಕ ಕಡೆ ದೊಡ್ಡ ಹಬ್ಬವನ್ನಾಗಿ ಆಚರಿಸುವುದನ್ನು ನೋಡಬಹುದು. ನವರಾತ್ರಿ ಪ್ರಾರಂಭವಾಗುವ ಮುನ್ನ ಮನೆಗೆ ಈ ವಸ್ತುವನ್ನು ತನ್ನಿ, ಅದೃಷ್ಟವೇ ಬದಲಾಗಲಿದೆ. ದುರ್ಗಾದೇವಿಗೆ ತುಂಬ ಪ್ರಿಯವಾದ ಕೆಲವು ವಸ್ತುಗಳಿವೆ. ನವರಾತ್ರಿಯ ಮೊದಲ ನೀವು ಈ ವಸ್ತುಗಳನ್ನು ಮನೆಗೆ ತಂದರೆ ದೇವಿಯ ವಿಶೇಷ ಆಶೀರ್ವಾದವನ್ನು ನೀವು ಪಡೆಯಬಹುದು. ಆದ್ದರಿಂದ ನವರಾತ್ರಿ ಹಬ್ಬ ಪ್ರಾರಂಭವಾಗುವ ಮೊದಲು ಯಾವ ವಸ್ತುಗಳನ್ನು ಮನೆಗೆ ತರುವುದು ಶುಭ ಎಂಬುದನ್ನು ತಿಳಿದುಕೊಳ್ಳಿ. ಅದಕ್ಕೂ ಮುಂಚೆ ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ನವರಾತ್ರಿ ಒಂಬತ್ತು ದಿನಗಳ ಸುದೀರ್ಘ ಹಬ್ಬ. ಶುಭ ಕಾರ್ಯಗಳಿಗೆ ನಾಂದಿ ಹಾಡಲು ಇದು ಸಮಯ. ಈ ಹಬ್ಬದಲ್ಲಿ ಒಂಬತ್ತು ದಿನಗಳ ಕಾಲ ದುರ್ಗಾದೇವಿಯ ಒಂಬತ್ತು ಅವತಾರಗಳನ್ನು ಪೂಜಿಸಲಾಗುತ್ತದೆ. ವರ್ಷದಲ್ಲಿ ಬರುವ ಐದು ನವರಾತ್ರಿಗಳಲ್ಲಿ ಈ ಶರದ್ ನವರಾತ್ರಿ ಶ್ರೇಷ್ಠ ಎಂದು ಪರಿಗಣಿಸಲಾಗಿದೆ. ಇದು ವಿಜಯದ ಸಂಕೇತ ಎಂದು ಹೇಳಲಾಗಿದೆ. ದಕ್ಷಿಣ ಭಾರತದಲ್ಲಿ ಒಂದು ರೀತಿಯಲ್ಲಿ ಹಾಗೆ ಉತ್ತರ ಭಾರತದಲ್ಲಿ ಮತ್ತೊಂದು ರೀತಿ ಈ ನವರಾತ್ರಿಯನ್ನು ಆಚರಿಸಲಾಗುತ್ತದೆ. ದಕ್ಷಿಣ ಭಾರತಕ್ಕಿಂತಲೂ ಉತ್ತರ ಭಾರತದಲ್ಲಿ ಈ ಹಬ್ಬವು ವಿಶೇಷ ರೀತಿಯಲ್ಲಿ ಆಚರಿಸಲಾಗುತ್ತದೆ. ದೇಶದಾದ್ಯಂತ ಭಕ್ತರು ಒಂಬತ್ತು ದಿನ ನವರಾತ್ರಿ ಬಣ್ಣಕ್ಕೆ ಅನುಗುಣವಾಗಿ ಉಡುಗೆ ತೊಡುತ್ತಾರೆ. ಇದು ದೇವತೆಯಿಂದ ಆಶೀರ್ವಾದ ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಎಂದು ನಂಬಲಾದ ಆಚರಣೆಯಾಗಿದೆ. ದೇವಿಯ ಒಂದೊಂದು ಅವತಾರವು ಒಂದೊಂದು ಬಣ್ಣವನ್ನು ಪ್ರತಿನಿಧಿಸಲಿದೆ. ನಂಬಿಕೆಗಳ ಪ್ರಕಾರ ಪ್ರತಿಯೊಂದು ಬಣ್ಣವು ಶುದ್ಧತೆ, ಶಕ್ತಿ, ಸಮತೋಲನ ಮತ್ತು ಕರುಣೆಯಂಥ ಗುಣಗಳನ್ನು ಸಾಕಾರಗೊಳಿಸುವ ದುರ್ಗಾದೇವಿಯ ಅವತಾರಕ್ಕೆ ಸಂಬಂಧಿಸಿದೆ. ಪ್ರತಿಯೊಂದು ಬಣ್ಣವು ಶುದ್ಧತೆ, ಶಕ್ತಿ, ಸಮತೋಲನ ಮತ್ತು ಕರುಣೆಯಂತಹ ಗುಣಗಳನ್ನು ಸಾಕಾರಗೊಳಿಸುವ ದುರ್ಗಾದೇವಿಯ ಅವತಾರಕ್ಕೆ ಸಂಬಂಧಿಸಿದೆ. ನವರಾತ್ರಿ ಯಾವಾಗ ಆರಂಭ? ಎರಡು ಸಾವಿರದ ಇಪ್ಪತ್ತೈದರ ನವರಾತ್ರಿಯು ಈ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗುತ್ತಿದೆ. ಹಾಗೆ ಅಕ್ಟೋಬರ್ ಎರಡರಂದು ಕೊನೆಯಾಗುತ್ತಿದೆ. ಈ ಒಂಬತ್ತು ದಿನಗಳ ಕಾಲ ವಿಜೃಂಭಣೆಯಿಂದ ಹಬ್ಬ ಆಚರಿಸಲಾಗುತ್ತದೆ. ಹಾಗಾದರೆ ಒಂಬತ್ತು ದಿನಗಳ ಕಾಲ ಯಾವ ಯಾವ ರೀತಿಯ ಬಣ್ಣದ ಮೂಲಕ ಈ ಹಬ್ಬವನ್ನು ಆಚರಿಸಬಹುದು ನೋಡಬಹುದು. ಮೊದಲ ದಿನ ಬಿಳಿ ವಸ್ತ್ರ. ನವರಾತ್ರಿಯು ಬಿಳಿ ಬಣ್ಣದಿಂದ ಪ್ರಾರಂಭವಾಗುತ್ತದೆ. ಇದು ಶುದ್ಧತೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ ಮತ್ತು ನವರಾತ್ರಿಗೆ ಶುಭವಾಗಿ ಇದು ಆರಂಭವಾಗುತ್ತದೆ. ಈ ದಿನ ಪುರುಷರು, ಮಹಿಳೆಯರು ಬಿಳಿ ಬಣ್ಣದ ವಸ್ತ್ರ ಧರಿಸಿ ಪೂಜೆ ಮಾಡುತ್ತಾರೆ.
ಎರಡನೇ ದಿನ ಕೆಂಪು ವಸ್ತ್ರ ಶಕ್ತಿಯ ಬಣ್ಣ ಮತ್ತು ದೇವಿಯ ಇಷ್ಟದ ಬಣ್ಣವೆಂದು ಪರಿಗಣಿಸಲಾಗುತ್ತದೆ. ಹಾಗೆ ಈ ದಿನದಂದು ಶಕ್ತಿ ದೇವತೆಯ ರೂಪದಲ್ಲಿ ದೇವತೆಯ ಪೂಜೆ ಮಾಡಲಾಗುತ್ತದೆ. ಬ್ರಹ್ಮಚಾರಿಣಿಯಾಗಿ ಪೂಜಿಸುವುದನ್ನು ನೋಡಬಹುದು. ಮೂರನೇ ದಿನ ನೀಲಿ ಬಣ್ಣ ಸೊಗಸಾದ ಮತ್ತು ರಾಜಮನೆತನದ ರಾಯಲ್ ನೀಲಿ ಆಳ ಮತ್ತು ನೆಮ್ಮದಿಯನ್ನು ಪ್ರತಿನಿಧಿಸುತ್ತದೆ. ಬೆಳ್ಳಿ ಆಭರಣಗಳೊಂದಿಗೆ ನೀಲಿ ಬಣ್ಣದ ವಸ್ತ್ರವನ್ನು ಧರಿಸಲಾಗುತ್ತದೆ. ನಾಲ್ಕನೇ ದಿನ ಹಳದಿ ಬಣ್ಣ ಪ್ರಕಾಶಮಾನವಾದ ಹಳದಿ ಬಣ್ಣವು ಸಂತೋಷ ಹಾಗೂ ಆಶಾವಾದಿತನ ಪ್ರತಿನಿಧಿಸಲಿದೆ. ಚಿನ್ನದ ಬಾರ್ಡರ್ ಹೊಂದಿರುವ ಸೀರೆ ಹಾಗೂ ಪುರುಷರು ಕುರ್ತು ಧರಿಸಿದರೆ ಹಬ್ಬ ಮತ್ತಷ್ಟು ಸಂಭ್ರಮದಿಂದ ಕೂಡಿರಲಿದೆ. ಐದನೇ ದಿನ ಹಸಿರು ಬಣ್ಣ ಸಮೃದ್ಧಿ ಮತ್ತು ಸಾಮರಸ್ಯವನ್ನು ಸಂಕೇತಿಸುವುದು ಹಸಿರು ಬಣ್ಣವಾಗಿದೆ. ಆರನೇ ದಿನ ಬೂದು ಬಣ್ಣ ಕಪ್ಪು ಮತ್ತು ಬಿಳಿ ಬಣ್ಣದ ಮಿಶ್ರಣದಿಂದ ಮಾಡಲ್ಪಟ್ಟ ಬಣ್ಣ ಬೂದು. ಇದು ಪರಿಪೂರ್ಣತೆ ಹಾಗೂ ಕಾತ್ಯಾಯನಿಯಾಗಿ ಆಕೆಯನ್ನ ಪೂಜಿಸಲಾಗುತ್ತದೆ. ಏಳನೇ ದಿನ ಕಿತ್ತಳೆ ಬಣ್ಣ. ಕಿತ್ತಳೆ ಬಣ್ಣವನ್ನ ಧರಿಸಿರುವ ದುರ್ಗಾದೇವಿಯು ನವದುರ್ಗಾ ದೇವಿಯನ್ನ ಪೂಜಿಸುವುದರಿಂದ ವ್ಯಕ್ತಿಯ ದೈಹಿಕ ಸಮಸ್ಯೆಗಳ ನಿವಾರಣೆ ಸಾಧ್ಯವಿದೆ. ಈ ಬಣ್ಣವು ಧನಾತ್ಮಕ ಶಕ್ತಿಯಿಂದ ತುಂಬಿರುತ್ತದೆ ಮತ್ತು ವ್ಯಕ್ತಿಯನ್ನ ಲವಲವಿಕೆಯಿಂದ ಇಡುತ್ತದೆ. ಈ ದಿನವನ್ನ ಮಹಾಕಾಳ ರಾತ್ರಿಯನ್ನ ದೈವಿಕ ಪ್ರಕಾಶವೆಂದು ಪರಿಗಣಿಸಲಾಗುತ್ತದೆ. ಎಂಟನೇ ದಿನ ನವಿಲು ಹಸಿರು. ವಿಶಿಷ್ಟ ಮತ್ತು ಬೆರಗುಗೊಳಿಸುವ ನೀಲಿ ಮತ್ತು ಹಸಿರು ಮಿಶ್ರಣವು ಪ್ರತಿಯೊಂದು ಕಾರಣ ಮತ್ತು ಋತುವಿಗೂ ಜನಸಮೂಹದ ನೆಚ್ಚಿನದು. ಮಹಾಗೌರಿ ದೇವಿಯಾಗಿ ಪೂಜಿಸಲಾಗುತ್ತದೆ. ಬಣ್ಣವು ಸಹಾನುಭೂತಿ ಮತ್ತು ತಾಜಾತನದಂಥ ಈ ಎರಡು ಬಣ್ಣಗಳಿಗೆ ಸಂಬಂಧಿಸಿದ ಗುಣಗಳನ್ನು ಹೊರಹಾಕುತ್ತದೆ. ಒಂಬತ್ತನೇ ದಿನ ಗುಲಾಬಿ. ಹಬ್ಬದ ಕೊನೆಯ ದಿನ ವಿಜಯದಶಮಿಯಂದು ಗುಲಾಬಿ ಬಣ್ಣದ ದೇವಿಯ ಪೂಜಿಸಲಾಗುತ್ತದೆ. ಸಿದ್ಧಿರಾತ್ರಿ ಎಂದು ಆಕೆಯನ್ನ ಕರೆಯಲಾಗಿದೆ. ಸಿದ್ಧಿದಾತ್ರಿಯು ಎಲ್ಲ ಸಿದ್ಧಿಗಳ ಮೂಲವಾಗಿದೆ ಮತ್ತು ಎಲ್ಲ ಎಂಟು ಅಷ್ಟಸಿದ್ಧಿಗಳನ್ನು ಹೊಂದಿದೆ. ಇನ್ನು ಜ್ಯೋತಿಷ್ಯದ ಪ್ರಕಾರ ದುರ್ಗಾದೇವಿಗೆ ತುಂಬ ಪ್ರಿಯವಾದ ಕೆಲವು ವಿಷಯಗಳಿವೆ. ನವರಾತ್ರಿಯ ಮೊದಲು ನೀವು ಈ ವಸ್ತುಗಳನ್ನು ಮನೆಗೆ ತಂದರೆ ನೀವು ದುರ್ಗಾದೇವಿಯ ವಿಶೇಷ ಆಶೀರ್ವಾದವನ್ನು ಪಡೆಯಬಹುದು. ಆದ್ದರಿಂದ ನವರಾತ್ರಿಯ ಮೊದಲು ಯಾವ ಶುಭ ವಸ್ತುಗಳನ್ನು ಮನೆಗೆ ತರಬೇಕು ಎಂಬುದನ್ನು ನೋಡೋಣ. ನವರಾತ್ರಿಗೂ ಮುನ್ನ ಏನು ಖರೀದಿಸಬೇಕು? ನವರಾತ್ರಿಯ ಪವಿತ್ರ ಸಂದರ್ಭ ಪ್ರಾರಂಭವಾಗುವ ಮೊದಲು ನೀವು ಮನೆಗೆ ಬೆಳ್ಳಿ ನಾಣ್ಯ, ಕಲಶ, ಕಮಲದ ಹೂ, ದುರ್ಗಾ ಮಾತೆಯ ವಿಗ್ರಹ ಅಥವಾ ಚಿತ್ರ, ಶ್ರೀಯಂತ್ರ, ಹದಿನಾರು ಅಲಂಕಾರ ವಸ್ತುಗಳು ಮತ್ತು ಕೆಂಪು ಶ್ರೀಗಂಧದ ಹಾರವನ್ನು ತರುವುದು ಶುಭ. ಈ ಎಲ್ಲ ವಸ್ತುಗಳನ್ನು ಸಂತೋಷ, ಸಮೃದ್ಧಿ ಮತ್ತು ಸಂಪತ್ತಿನ ಆಗಮನದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಬೆಳ್ಳಿ ನಾಣ್ಯ. ಬೆಳ್ಳಿ ನಾಣ್ಯ ಲಕ್ಷ್ಮೀದೇವಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನವರಾತ್ರಿಯ ಸಮಯದಲ್ಲಿ ಬೆಳ್ಳಿ ನಾಣ್ಯವನ್ನು ತರುವುದರಿಂದ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿ ಬರುತ್ತದೆ ಎಂದು ನಂಬಲಾಗಿದೆ. ಕಲಶ. ಕಲಶ ಸ್ಥಾಪನೆಯು ನವರಾತ್ರಿಯ ಪ್ರಮುಖ ಭಾಗವಾಗಿದೆ. ಜೇಡಿಮಣ್ಣು, ಹಿತ್ತಾಳೆ, ಬೆಳ್ಳಿ ಅಥವಾ ಚಿನ್ನದಿಂದ ಮಾಡಿದ ಕಲಶವನ್ನು ಮನೆಗೆ ತರುವುದು ಶುಭ.
ಇದು ಶುಭ ಫಲಿತಾಂಶಗಳನ್ನು ತರುತ್ತದೆಂದು ಹೇಳಲಾಗುತ್ತದೆ. ದುರ್ಗೆಯ ವಿಗ್ರಹ ಅಥವಾ ಚಿತ್ರ. ನವರಾತ್ರಿ ಪ್ರಾರಂಭವಾಗುವ ಮೊದಲು ಮನೆಗೆ ದುರ್ಗೆಯ ವಿಗ್ರಹ ಅಥವಾ ಚಿತ್ರವನ್ನು ಮನೆಗೆ ತರಬಹುದು. ದೇವರ ಕೋಣೆಯಲ್ಲಿ ಇದನ್ನು ಸ್ಥಾಪಿಸುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಬರುತ್ತದೆ ಮತ್ತು ವಾಸ್ತುದೋಷಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಶ್ರೀಯಂತ್ರ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ನವರಾತ್ರಿಯ ಮೊದಲು ಮನೆಯಲ್ಲಿ ಶ್ರೀಯಂತ್ರವನ್ನು ತರುವುದು ತುಂಬ ಶುಭ. ಇದು ಸಂಪತ್ತು ಮತ್ತು ಯಶಸ್ಸನ್ನು ತರುತ್ತದೆಂದು ಹೇಳಲಾಗುತ್ತದೆ. ಕೆಂಪು ಶ್ರೀಗಂಧದ ಜಪಮಾಲೆ. ಕೆಂಪು ಶ್ರೀಗಂಧದ ಜಪಮಾಲೆಯನ್ನು ದುರ್ಗಾಮಾತೆಯ ಮಂತ್ರಗಳನ್ನು ಪಠಿಸಲು ಶುಭವೆಂದು ಪರಿಗಣಿಸಲಾಗುತ್ತದೆ. ಅದನ್ನು ಮನೆಗೆ ತರುವುದರಿಂದ ದುರ್ಗಾ ಮಾತೆಗೆ ಆಶೀರ್ವಾದ ಖಚಿತ. ನವರಾತ್ರಿಗೂ ಮುನ್ನ ಈ ವಸ್ತುಗಳನ್ನು ಮನೆಯಲ್ಲಿ ಹೊರಹಾಕಿ. ನವರಾತ್ರಿಯ ಆರಂಭದ ಮೊದಲು ಮನೆಯಿಂದ ಹಳೆಯ ಮುರಿದ ವಸ್ತುಗಳಾದ ಶೂಗಳು, ಚಪ್ಪಲಿಗಳು ಮತ್ತು ಗಾಜಿನ ಪಾತ್ರೆಗಳನ್ನು ತೆಗೆದುಹಾಕಬೇಕು. ನವರಾತ್ರಿಯ ಸಮಯದಲ್ಲಿ ಯಾವುದೇ ರೀತಿಯ ಹಾನಿಗೊಳಗಾದ ಅಥವಾ ಮುರಿದ ವಿಗ್ರಹ ಅಥವಾ ಚಿತ್ರವನ್ನು ಮನೆಯಲ್ಲಿಡಬಾರದು. ನವರಾತ್ರಿಯ ಸಮಯದಲ್ಲಿ ಗಡ್ಡ, ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸುವುದು ನಿಷಿದ್ಧ. ಆದ್ದರಿಂದ ಈ ಕೆಲಸಗಳನ್ನು ಮುಂಚಿತವಾಗಿ ಮಾಡಿ. ನವರಾತ್ರಿಯ ಹಿನ್ನೆಲೆ. ಪರಶಿವನ ಪತ್ನಿಯಾದ ದುರ್ಗಾ ಮಾತೆಯು ಅತ್ಯಂತ ಶಕ್ತಿಶಾಲಿಯಾದ ದೇವತೆಯಾಗಿದ್ದು ಆದಿಶಕ್ತಿ ಎಂದು ಕರೆಯಲ್ಪಡುತ್ತಾಳೆ. ಆದಿಶಕ್ತಿಯನ್ನು ಕಾಳಿ, ಪಾರ್ವತಿ, ಗೌರಿ, ಸತಿ, ಮಹಾಮಾಯಿ ಹಾಗೂ ಮಹಿಷಾಸುರ ಮರ್ದಿನಿ ಮುಂತಾದ ವಿವಿಧ ರೂಪಗಳಲ್ಲಿ ಆರಾಧಿಸಲಾಗುತ್ತದೆ. ಪುರಾಣಗಳಲ್ಲಿ ಹೇಳುವಂತೆ ಮಹಿಷಾಸುರನೆಂಬ ಎಮ್ಮೆ ರೂಪದ ಅಸುರನು ತನ್ನ ಸೈನ್ಯದೊಂದಿಗೆ ದೇವಲೋಕಕ್ಕೆ ದಾಳಿ ಮಾಡಿ ದೇವತೆಗಳನ್ನು ಹೊರಗೆ ಅಟ್ಟಿದನಂತೆ. ಆಗ ದೇವತೆಗಳೆಲ್ಲರೂ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ಕಾಪಾಡುವಂತೆ ಕೇಳಿಕೊಂಡಾಗ ಮೂರು ತ್ರಿಮೂರ್ತಿಗಳು ತಮ್ಮ ದೇಹದ ಶಕ್ತಿಯನ್ನೆಲ್ಲ ಸೇರಿಸಿ ದೇವತೆಯನ್ನ ಸೃಷ್ಟಿಸಿದರು. ಎಲ್ಲ ದೇವರ ಶಕ್ತಿಯು ಸೇರಿ ದೇವಿ ದುರ್ಗೆಯ ಅವತಾರವೆತ್ತಿದಳು. ಶಕ್ತಿಗಳ ಸಂಗಮದಿಂದ ಆದ ದುರ್ಗಾದೇವಿಯ ಅವತಾರದಲ್ಲಿ ದೇವಿಯು ಹತ್ತು ಕೈಗಳನ್ನು ಹೊಂದಿರುವ ಸುಂದರವಾದ ಸ್ತ್ರೀಯಾಗಿ ಹುಟ್ಟಿದ ನಂತರ ದೇವತೆಗಳೆಲ್ಲ ಆಕೆಗೆ ಉಡುಗೊರೆಯನ್ನು ನೀಡಿದರು. ಈಶ್ವರನು ತ್ರಿಶೂಲವನ್ನ, ವಿಷ್ಣುವು ಚಕ್ರವನ್ನ, ವರುಣದೇವನು ಪಾಶವನ್ನ, ಇಂದ್ರನು ವಜ್ರಾಯುಧವನ್ನ ಹಾಗೂ ವಾಯುವು ಬಾಣಗಳನ್ನ ದುರ್ಗೆಗೆ ನೀಡಿದರು. ವಸ್ತ್ರಗಳನ್ನು ಮತ್ತು ವಾಹನವಾದ ಸಿಂಹವನ್ನು ಪರ್ವತಗಳ ರಾಜ ಹಿಮವಂತನು ನೀಡಿದನು. ಎಲ್ಲ ಆಯುಧಗಳಿಂದ ಸನ್ನದ್ಧಳಾದ ದೇವಿಯು ಯುದ್ಧಕ್ಕೆ ಸಿದ್ಧಳಾಗಿ ಅಸುರ ಸೈನ್ಯದ ಮೇಲೆ ಆಕ್ರಮಣ ಮಾಡಿದಳು. ಒಂಬತ್ತು ದಿನಗಳ ಕಾಲ ನಡೆದ ಈ ಯುದ್ಧದಲ್ಲಿ ಮಹಿಷಾಸುರನನ್ನು ದೇವಿಯು ತನ್ನ ಸಿಂಹ ಹಾಗೂ ಆಯುಧಗಳ ಸಹಾಯದಿಂದ ಸಂಹರಿಸಿದಳು. ದುರ್ಗೆಯು ಮಹಿಷಾಸುರನನ್ನು ವಧಿಸಿದ ದಿನವೇ ವಿಜಯದಶಮಿ. ಈ ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ತಪ್ಪದೇ ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.